ಎಲ್ಲ ರೈತರು ಕುದುರೆ ಇಡ್ಬೇಕು, ಯಾಕಂದ್ರೆ ರೈತರು ಮರಿ ತಂದು ಸಾಕಿ ದೊಡ್ಡ ಮಾಡಿ ಬೆಳೆಸಿದ್ರೆ ಅದು ಒಂದು ಆಮದನಿ ನಿಮಗೆ, ಅದು ಒಂದು. ಆಮೇಲೆ ಆ ಕುದುರೆ ಮಾರಿದ್ರೆ ಲಕ್ಷಾನ್ಗಟ್ಲೆ ನಿಮ್ಗೆ ದುಡ್ಡು ಸಿಗುತ್ತೆ. ಕುದುರೆಗಳ ತಾಸು ರೈಡಿಂಗ್ ಮಾಡಿದ್ರೆ ಸಾಕು, ನಿಮ್ದು ಫುಲ್ ಕಾರ್ಡಿಯೋ ಎಕ್ಸರ್ಸೈಸ್ ಆಗುತ್ತೆ. ನಾನೇ ಎಂಬತ್ತೈದು ತೊಂಬತ್ತು ಕೆ ಜಿ ಇದ್ದವನು ಇವಾಗ ಸೆವೆಂಟಿ ಕೆ ಜಿ ಬಂದಿದ್ದೀನಿ. I am very healthy, I am very fit, I am diabetic, even then I am riding. So ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಅಂತ, Karnataka indigenous horse association president, ಅಧ್ಯಕ್ಷ. ನಮ್ಮದು ಕರ್ನಾಟಕದಾದ್ಯಂತ ಕುದುರೆ ಪ್ರೇಮಿಗಳು ಮತ್ತು ಕುದುರೆ ಮಾಲೀಕರ ಒಂದು ಸಂಘ ಇದೆ, ಅಸೋಸಿಯೇಷನ್ ಇದೆ. ಇದು ಅಸೋಸಿಯೇಷನ್ ಯಾಕೆ ಮಾಡೀವಿ ಅಂತಂದರೆ ನಮ್ಮ ಭಾರತೀಯ ಕುದುರೆ ತಳಿಗಳ ಸಂರಕ್ಷಣೆ ಮತ್ತು ಸಂತತಿಯನ್ನು ಬೆಳೆಸಲಿಕ್ಕೆ ಇದು ಅಸೋಸಿಯೇಷನ್ ಮಾಡಿದ್ದೀವಿ. ನಮ್ಮ ಭಾರತೀಯ ಕುದುರೆಗಳು ಅಂದರೆ ಇದು ಸಿಂಧಿ ಬ್ರೀಡ್, ಬೇರೆ ಬೇರೆ ತಳಿಗಳಿರುತ್ತೆ. ಇದು ಸಿಂಧಿ ತಳಿ, ಇನ್ನೊಂದು Kathiyawadi ತಳಿ, ಇನ್ನೊಂದು ಮಾರ್ವಾಡಿ ತಳಿ, ಇನ್ನು ಮೂರು ತಳಿಗಳು ಬರ್ತವೆ, ಮಣಿಪುರಿ, ಜನ್ಸ್ಕಾರಿ ಮತ್ತು ಸ್ಪೀಟಿ ಅಂತ. ಆಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನಮ್ಮ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಮಹಾರಾಷ್ಟ್ರದ್ದು ಒಂದು ತಳಿ ಇದೆ, ಭೀಮ ತಳಿ ಅಂತ ಒಂದು ತಳಿ. ಈಗ ಕುರಿ ಮೇಯ್ಸ್ಕೋರು ಮೇಯ್ಸೋರು ಎಲ್ಲ ತೊಗೊಂಡು ಬರ್ತಿರ್ತಾರೆ ನೋಡ್ರಿ, ಅದು ಗಿಡ್ಡ ಕುದುರೆ, ಕೆಂಪು ಕುದುರೆ ಇರ್ತದೆ, ಅದು ಭೀಮ ತಡಿ ಕುದುರೆ. ಭೀಮಾ ನದಿ ತೀರದಲ್ಲಿ ಹುಟ್ಟಿರೋ ತಳಿ ಅದು. ಇದು ಸಿಂಧ ಪ್ರಾಂತದಲ್ಲಿ ಹುಟ್ಟಿರೋ ತಳಿ ಸಿಂಧಿ ಕುದುರೆ.
ಸೊ ಪಾಕ್ ಪಾಕಿಸ್ತಾನ ಸಿಂಧು.
ಹಾ, ಪಾಕಿಸ್ತಾನ ಸಿಂಧು ಮತ್ತೆ ಇಂಡಿಯಾ ಪಾಕಿಸ್ತಾನ ಬಾರ್ಡರ್ ಅಲ್ಲಿ ಸಿಗುತ್ತೆ ಇದು ಸಿಂಧಿ ತಳಿ. Kathiyawadi ತಳಿ ಏನ್ ಬಂದ್ಬಿಟ್ಟು ಗುಜರಾತಲ್ಲಿ ಸಿಗುತ್ತೆ, ಕಾಠಿಯಾವಾಡ್ ರೀಜನ್ ಏರಿಯಾ ಅಲ್ಲಿ. ಆಮೇಲೆ ಮಾರ್ವಾಡಿ ತಳಿ ಬಂದ್ಬಿಟ್ಟು ರಾಜಸ್ಥಾನ್ ಮಾರ್ವಾಡ್ ಏರಿಯಾದಲ್ಲಿ ಸಿಗುತ್ತೆ. ಸೊ ನಮ್ಮ ಕುದುರೆಗಳನ್ನ ಯಾಕೆ ನಾವು ಪ್ರಚೋದನೆ, ಇಂಡಿಜಿನಸ್ ಅಂದ್ರೆ ನಮ್ಮ ಭಾರತೀಯ ತಳಿಗಳು, ಯಾಕೆ ಇದನ್ನ ನಾವು ಪ್ರೋತ್ಸಾಹ ಕೊಡ್ಬೇಕಂದ್ರೆ ನಮ್ಮ ಕುದುರೆಗಳು ಬೇರೆ ಫಾರಿನ್ ಕುದುರೆ ತಳಿಗಳಿದಾವೆ. ಈಗ ರೇಸಲ್ಲೆಲ್ಲ ಓಡ್ತಾವ್ ನೋಡಿ, ಅವತ್ರ ಕಿವಿ ದೂರ ದೂರ ಇರ್ತವೆ, ಇವತ್ರ ಕಿವಿ ನೋಡಿ ಹತ್ರ ಇರ್ತವೆ. ಅವು ಅವು ಥರೋಬ್ರೆಡ್ ಕುದುರೆ ಅಂತ ಇಂಗ್ಲಿಷ್ ಕುದುರೆಗಳು. ಆಮೇಲೆ ಅರಬ್ಬಿ ಕುದುರೆಗಳೆಲ್ಲ ಬರ್ತವೆ. ಅವು ಸ್ಪೋರ್ಟ್ಸ್ ಅಲ್ಲೆಲ್ಲ, ಒಲಿಂಪಿಕ್ಸ್ ಅಲ್ಲಿ ಸ್ಪೋರ್ಟ್ಸ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ. ಒಲಿಂಪಿಕ್ ಅಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಒಂದೇ ಒಂದು ಪ್ರಾಣಿ ಯೂಸ್ ಮಾಡೋದು ಸ್ಪೋರ್ಟ್ ಅಂದ್ರೆ ಕುದುರೆ, ಈಕ್ವಿಸ್ಟ್ರಿಯನ್ ಸ್ಪೋರ್ಟ್ಸ್ ಅಂತಾರೆ. ಸೊ ನಮ್ಮ ಕುದುರೆಗಳು ಯಾವುದಕ್ಕೂ ಕಮ್ಮಿ ಇಲ್ಲ, ಅವನು ಆ ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಗೆಲ್ಲಬಹುದು ಅಂತ ನಮ್ಮ ಅನಿಸಿಕೆ. ಹಾಗೆ ಪ್ರೂವ್ನು ಮಾಡಿದಾವೆ ಕೆಲವೊಂದು ಕುದುರೆಗಳು. ಈಗ ಕುದುರೆ ಸ್ಪೋರ್ಟ್ಸ್ ಅಲ್ಲಿ ಬಹಳಷ್ಟು ಸ್ಪೋರ್ಟ್ಸ್ ಬರ್ತವೆ. ಜಂಪಿಂಗ್ ಬರುತ್ತೆ, ಡ್ರೆಸಾಜ್ ಅಂತ ಬರ್ತದೆ, ಶೋ ಜಂಪಿಂಗ್ ಅಂತ ಬರುತ್ತೆ, ಆಮೇಲೆ ಟೆಂಟ್ ಪೆಗಿಂಗ್ ಅಂತಾರೆ. ಟೆಂಟ್ ಪೆಗಿಂಗ್ ಅಂದ್ರೆ ಕುದುರೆ ಮೇಲೆ ಕೂತು ಒಂದು ದೊಡ್ಡದು ಬಾಲ ಹಿಡಿತಾರೆ, ಹಿಂಗೆ ಕುದುರೆನ ಫಾಸ್ಟ್ ಆಗಿ ಗ್ಯಾಲಪ್ ಮಾಡಿ ಕೆಳ ಕೆಳಗಡೆ ಒಂದು ಪೆಗ್ ಇರುತ್ತೆ, ಅದನ್ನ ಚುಚ್ಚಿ ಮೇಲೆ ತಗೋಬೇಕು ಇರುತ್ತೆ. ಅದು ಒಂದು ಸ್ಪೋರ್ಟ್ಸು. ಎಂಡ್ಯೂರೆನ್ಸ್ ಅಂತ ಒಂದು ಸ್ಪೋರ್ಟ್ಸು. ಸ್ಪೆಷಲಿ ನಮ್ಮ ಭಾರತೀಯ ತಳಿಗಳು ಎಂಡ್ಯೂರೆನ್ಸ್ ಅಂದ್ರೇನು, ಇಪ್ಪತ್ತು ಕಿಲೋಮೀಟ್ರು, ನಲ್ವತ್ತು ಕಿಲೋಮೀಟ್ರು, ಎಂಬತ್ತು ಕಿಲೋಮೀಟ್ರು, ನೂರ ಇಪ್ಪತ್ತು ಕಿಲೋಮೀಟ್ರ್ ತನಕ ಮ್ಯಾಕ್ಸಿಮಮ್ ಎಂಡ್ಯೂರೆನ್ಸ್ ಸ್ಪೋರ್ಟ್ಸ್ ಇರುತ್ತೆ. ಅಷ್ಟು ಕಿಲೋಮೀಟ್ರ್ ಕುದುರೆ ಮೇಲೆ ಸವಾರಿ ಮಾಡ್ಕೊತ ಹೋಗೋದಿರುತ್ತೆ. ಕುದುರೆ ಮತ್ತೆ ರೈಡರು ಇಬ್ರು ಸೇಫ್ ಆಗಿ ಬರೋದಿರುತ್ತೆ. ಈ ಥರ ಫಸ್ಟ್ ಟೈಮ್ ನಮ್ಮ ಅಸೋಸಿಯೇಷನ್ ಕಡೆಯಿಂದ ದಕ್ಷಿಣ ಭಾರತದಲ್ಲೇ ಫಸ್ಟ್ ಟೈಮ್ ಟಿಪ್ಟೂರಲ್ಲಿ ಜನವರಿಯಲ್ಲಿ ನಾವು ಎಂಡ್ಯೂರೆನ್ಸ್ ಸ್ಪೋರ್ಟ್ಸ್ ಮಾಡಿದ್ವಿ. ಭಾರತೀಯ ಕುದುರೆಗಳು ಅದರಲ್ಲಿ ಭಾಳ ಚೆನ್ನಾಗಿ ನಲ್ವತ್ತು ಕುದುರೆಗಳು ಬಂದಿದ್ದು ಸುಮಾರಲ್ಲಿ, ಭಾಳ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಫಸ್ಟ್ ಪ್ರೈಸ್ ಇಪ್ಪತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ದಲ್ಲಿ ಹುಡುಗಿ ತಗೊಂಡ್ಲು. ಹುಡುಗಿಯರು ಇದರಲ್ಲಿ ಬರಬೇಕು, ಬರೀ ಹುಡುಗರು ಅಷ್ಟೇ ಸ್ಪೋರ್ಟ್ಸ್ ಅಲ್ಲೇ ಇದು ಹುಡುಗಿಯ ಹುಡುಗಿಯರು ಮಹಿಳೆಯರಿಗೂ ಒಳ್ಳೆ ಸ್ಪೋರ್ಟ್ಸು, ಒಳ್ಳೆ ಆಮೇಲೆ ಒಳ್ಳೆ ಎಕ್ಸಸೈಸ್ ಕೂಡ ಇದು. ಒಂದು ತಾಸು ಅಥವಾ ಅರ್ಧ ತಾಸು ರೈಡಿಂಗ್ ಮಾಡಿದರೆ ಸಾಕು, ನಿಮ್ಮದು ಫುಲ್ ಕಾರ್ಡಿಯೋ ಎಕ್ಸಸೈಸ್ ಆಗುತ್ತೆ. ನಾನೇ ಎಂಬತ್ತೈದು ತೊಂಬತ್ತು ಕೆ ಜಿ ಇದ್ದವನು ಇವಾಗ ಸೆವೆಂಟಿ ಕೆ ಜಿ ಬಂದಿದ್ದೀನಿ. I am very healthy, I am very fit, I am diabetic, even then I am riding. So ರೈಡಿಂಗ್ನೂ ಆಯಿತು, ನಿಮ್ಮ ಖುಷಿ ಆಯಿತು, ಒಂದು ಹಾಬಿನೂ ಆಯಿತು, ಒಂದು ಪ್ರೀತಿನೂ ಆಯಿತು. ಪೆಟ್ ಇಡ್ತಾರೆ ಎಲ್ಲರೂ, ಇದೂ ಒಂದು ಪೆಟ್, ಬಟ್ ಪೆಟ್ಗಿಂತ ಸ್ವಲ್ಪ ಜಾಸ್ತಿ ನೋಡ್ಕೊಳ್ಳೋದಿರುತ್ತೆ. ಒಳ್ಳೆ ನಾವು ಪ್ರೀತಿ ಮಾಡಬೇಕು ನಮ್ಮ ಅಶ್ವಗಳನ್ನು, ಭಾರತೀಯ ಕುದುರೆಗಳನ್ನು ಬೆಳೆಸ್ಬೇಕು. ಎಲ್ಲ ರೈತರು ಕುದುರೆ ಇಡ್ಬೇಕು, ಯಾಕಂದ್ರೆ ರೈತರು ಮರಿ ತಂದು ಸಾಕಿ ದೊಡ್ಡ ಮಾಡಿ ಬೆಳೆಸಿದ್ರೆ ಅದು ಒಂದು ಆಮದನಿ ನಿಮಗೆ, ಅದು ಒಂದು. ಆಮೇಲೆ ಆ ಕುದುರೆ ಮಾರಿದ್ರೆ ಲಕ್ಷಾನ್ಗಟ್ಲೆ ನಿಮ್ಗೆ ದುಡ್ಡು ಸಿಗುತ್ತೆ. ಕುದುರೆಗಳನ್ನ ಚೀಪಲ್ಲಿ ಮಾರಲ್ಲ, ಒಳ್ಳೆ ಕುದುರೆ ನೀವು ಒಳ್ಳೆ ಹೈಟಲ್ಲಿ ಬೆಳೆಸಿದ್ರಿ ಈ ಥರ ಅಂದ್ರೆ ಏನಿಲ್ಲ ಇಲ್ಲ ಅಂದ್ರೂ ಎರಡೂವರೆ ಮೂರು ಲಕ್ಷ ಕುದುರೆ ಹೋಗುತ್ತೆ.
ಸೊ ಈ ತಳಿ ಎಲ್ಲಿ ಸಿಗುತ್ತೆ ಅವ್ರಿಗೆ, ರೈತರಿಗೆ?
ಸೊ ತಳಿಗಳು ನೋಡ್ಬಿಟ್ರೆ ನಿಮಗೆ ಖರೀದಿ ಮಾಡ್ಬೇಕಂತಂದ್ರೆ ಜಾತ್ರೆಗಳೆಲ್ಲ ಇರ್ತವೆ. ಈಗ ಕುದುರೆ ಸ್ಪೆಷಲಿ ಕುದುರೆ ಜಾತ್ರೆನೇ ಆಗುತ್ತೆ. ಈಗ ಮಹಾರಾಷ್ಟ್ರದಲ್ಲಿ ಮಾಲೆಗಾಂವ್ ಅಂತ ಇರುತ್ತೆ, ಅಲ್ಲಿ ಜಾತ್ರೆ ಆಗುತ್ತೆ. ದೀಪಾವಳಿ ನಂತರ ಅಲ್ಲೇ ಆಗುತ್ತೆ. ಅಕ್ಲೂಸಲ್ಲಿ ಆಗುತ್ತೆ ದೀಪಾವಳಿಗೆ. ಆಮೇಲೆ ಮಹಾರಾಷ್ಟ್ರದಲ್ಲಿ ಸಾರಂಗಖೇಡ ಅಂತಿದೆ. ಮೇನ್ ಜಾತ್ರೆ ಆಗೋದು ಸ್ಟಾರ್ಟ್ ಆಗೋದು ಪುಷ್ಕರ್ ಅಂತ ರಾಜಸ್ಥಾನಲ್ಲಿ, ಅಜ್ಮೇರ್ ಹತ್ರ ಪುಷ್ಕರ್ ಅಂತ ಬರುತ್ತೆ, ಅಲ್ಲಿ ಕುದುರೆ ಜಾತ್ರೆ ಆಗುತ್ತೆ. ಆಮೇಲೆ ಬಾಲೋ ಬಾಲೋತ್ರ ಅಂತಿದೆ ರಾಜಸ್ಥಾನಲ್ಲಿ, ಪಂಜಾಬಲ್ಲಿ ಮುಕ್ತಸರ್ ಅಂತಿದೆ, ಆಮೇಲೆ ಮೋಗಾ ಅಂತಿದೆ. ಎಲ್ಲ ಕಡೆ ಭಾಳಷ್ಟು ಕಡೆ ಈ ಮಳೆಗಾಲ ಮುಗಿದ ಮೇಲೆ ಜಾತ್ರೆಗಳು ಸ್ಟಾರ್ಟ್ ಆಗ್ತವೆ. ನಿಮ್ಗೆ ಎಲ್ಲಿ ತಗೋಬೇಕಂದ್ರೆ ಆ ಜಾತ್ರೆಗೆ ಹೋಗಿ ಚಲೋ ಕುದುರೆ ಎಕ್ಸ್ಪರ್ಟ್ಗೆ ಕರ್ಕೊಂಡು ಹೋಗ್ಬೇಕು ಜೊತೆಗೆ. ಯಾಕಂದ್ರೆ ಇದರಲ್ಲಿ ಕಾಲು ಮೇನ್ ಇರುತ್ತೆ, ಕಾಲು ಯಾವುದು ಕುಂಟಿರ್ಬಾರ್ದು. ಆಮೇಲೆ ಇದು ಹೂಫ್ ಅಂತೀವಿ, ಖುರ, ಇದು ಮೇನು. ಎಲ್ಲ ಚೆಕ್ ಮಾಡಿ ಕುದುರೆ ಟೆಂಪರ್ ಹೆಂಗಿದೆ, ಮೈಂಡು ಎಲ್ಲಾನು ಚೆಕ್ ಮಾಡಿ ತಗೋಬೇಕಾಗತ್ತೆ. ಯಾಕಂದ್ರೆ ಇದ್ರ ಮ್ಯಾಲ್ ಕೂಡ್ತೀವಿ ನಾವು, ಎತ್ಗಳು ಹಸುಗಳು ಆದ್ರೆ ಮ್ಯಾಲ್ ಕೂಡಲ್ಲ ನಾವು, ಅದಕ್ಕೆ ಆಟಕ ಹಿಡಿದು ನಾವು ಬಾರ್ಕೋಲಿಂದ ಅದಕ್ಕೆ ಸೀದಾ ಮಾಡ್ಬೋದು. ಇದಕ್ಕೇನಿದೆ ಜಬರ್ದಸ್ತಿ ನಡೆಯಲ್ಲ, ಏನು ಚಾಬುಕ್ ನಡೆಯಲ್ಲ. ಚಾಬುಕ್ ಸುಮ್ಮ ಅದಕ್ಕೆ ಅಂಜಿಸ್ಲಿಕ್ಕೆ, ಹೊಡಿಯೋದು ಎಂದೂ ಇಲ್ಲ ಕುದುರೆಗೆ, ಪ್ರೀತಿಯಿಂದಾನೇ ಕಲಿತಾವು ಇವು. ಜಬರ್ದಸ್ತಿ ಕುದುರೆ ಎಂದೂ ಕಲಿಯೋದಿಲ್ಲ. ಈ ಕುದುರೆ ನೋಡಿ, ನನ್ನ ಪರ್ಸನಲ್ ಕುದುರೆ, ಎಂದೂ ನಾನು ಚಾಬುಕ್ ಹಿಡಿಯಲ್ಲ. ಇದು ಸುಮ್ ಶೋಗ್ ಹಿಡ್ಕೊಂಡಿನಿ ಕೈಯಲ್ಲಿ, ಇದು ನಾನು ಏನು ಇದಕ್ಕೆ ಹೆದರ್ಸಕ್ಕೆ ಹಿಡ್ಕೊಂಡಿಲ್ಲ. ನೋಡ್ರಿ, ಬೇಕಾದ್ರೆ ಏನು ಬೇಕಾಗಿಲ್ಲ ಇದಕ್ಕೆ ನಮಗೆ. ಅದೇ ಪ್ರೀತಿಯಿಂದ ಯಾವುದು ಪ್ರಾಣಿ ನಾವು ಅದಕ್ಕೆ ಕಲಿಸ್ಬೋದು. ಕಂಟ್ರೋಲ್ ಕಂಟ್ರೋಲ್ ಮಾಡೋದಿಲ್ಲ, ನಮ್ದು ಅದ್ರದ್ದು ಬಾಂಡ್ರ ಬಾಂಡಿಂಗ್ ಆಗಬೇಕು. ನಾ ಅದ್ರದ್ದು ಅದರದ್ದು ನಾವು ಅರ್ಥ ಮಾಡ್ಕೋಬೇಕು, ನಮ್ದು ಅದು ತಾನೇ ಅರ್ಥ ಮಾಡ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದು, ಕುದುರೆ ಬಾಯಿ ಆದ್ಮೇಲೆ ನೆಕ್ಸ್ಟ್ ಲಾಯಲ್ ಪ್ರಾಣಿ ಅಂದ್ರೆ ಕುದುರೆನೇ ಮನುಷ್ಯನಿಗೆ. ಹೇಳಿಕೆ ಇದೆ, history was written by the hoofs of the horse ಅಂತ. ಅಂದ್ರೆ ಇತಿಹಾಸ ಕುದುರೆ ಖುರಗಳಿಂದ ಬರಿದ ಬರೆಯಲಾಗಿದೆ ಅಂತೆ. ಹಿಂದಿನ ಕಾಲದಲ್ಲಿ ಯುದ್ಧಗಳೆಲ್ಲ ದಾಳಿ ಬರ್ತಿದ್ರು, ಇಲ್ಲಿಂದ ದಾಳಿ ಮಾಡ್ತಿದ್ರು, ಎಲ್ಲ ಇತಿಹಾಸ ರಚನೆನೇ ಕುದುರೆ ಖುರದಿಂದ ಬರೆದಿದೆ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಮ್ಮ ಸಂಘ Karnataka K I H A Karnataka ಇಂಡಿಜಿ indigenous horse association ಅಂತ ಇದೆ. Nine one zero eight one six two zero four five ಇದು ನನ್ನ ನಂಬರು.
ಓಕೆ, ಇನ್ನೊಂದ್ಸತಿ ಹೇಳ್ಬಿಡಿ.
ನಿಖಿಲ್ ಅಂತ ನನ್ನ ಹೆಸರು.